ಮೂರು ಮಂದಿ ಮಕ್ಕಳು ಹೆಂಡತಿ ಗಂಡ ಮನೆಯಾಗ ಹಣ್ಣು ಹಾಗಲಾಗಿರ್ತಕ್ಕಂಥ ತಾಯಿ ಎಷ್ಟು ದುಡಿದು ತಂದ್ರು ಕೂಡ ಹೊಟ್ಟೆ ತುಂಬಲಿಕ್ಕೆ ತಯಾರಿಲ್ಲ ಆ ಸಂದರ್ಭದೊಳಗೆ ಒಂದ್ ದಿವ್ಸ ಸೊಸಿ ಅಂತಾಳೆ ಮನೆಯೊಳಗೆ ಗಂಡಗೆ ಹೇಳ್ತಾಳೆ ಹೆಂಡತಿ ನಿಮ್ಮ ಅವು ಒಬ್ಬಕ್ಕೆ ಇರ್ಲಿಲ್ಲ ಅಂದ್ರ ನಾವೆಲ್ಲ ಹೊಟ್ಟೆ ತುಂಬ ಉಣ್ತಿದ್ದಿಲ್ಲ ಅಂತ ಹೇಳ್ತಾಳಕ್ಕೆ ಆ ಮಾತ ಮುದುಕಿ ಕೇಳಿಸ್ಕೊತದ ಆದ್ರ ಮಗ ಮಾತ್ರ ತಾಯಿನ ಬಿಟ್ಟು ಕುಡುದಿಲ್ಲ ಅಕ್ಕಿನ ವಯಸ್ಸಾಗೈತಿ ಕುತ್ತು ತಿಂತಾಳ ಕೊಲ್ಲ ನಾನು ಕೂಡ ಈಗ ಸಣ್ಣ ಬೆಳೆದಿಟ್ಟು ದೊಡ್ಡ ಮಾಕು ನಾನು ಕೂಡ ಹಿಂಗ ಕುತ್ತು ತಿಂದು ಬಂದಿಲ್ಲ ನಾನು ಇಲ್ಲ ಇಲ್ಲಕ್ಕೆ ಆದ್ರೂ ಕೂಡ ಹೆಂಡತಿ ಕೇಳಲಿಲ್ಲ ನೀ ಏನ್ ಮಾಡ್ತಿ ಗೊತ್ತಿಲ್ಲ ಈ ಮನೆಯೊಳಗೆ ನಾವು ಹಡಿ ತುಂಬ ನಿಮ್ಮ ನಿಮ್ ಮಗು ಒಂದಿವಸ ಎಲ್ಲೇ ಗತಿ ಹೆಚ್ಚು ಬರ್ಬೇಕಂದಳಕ್ಕೆ ಆ ಮಾತಿಗೆ ಮಾನವ್ರೆ ಪುಣ್ಯಾತ್ಮ ಸೋತ ಏನ್ ಮಾಡತ್ತೆ ಅಂದ ಎಲ್ಲರೂ ಹೋಗಿ ಕಿಸಿನ ಬೌದ್ಧ ದರ್ಶನ ಟೆಂಪಲ್ಗಳು ಬೌದ್ಧ ಧರ್ಮಕ್ಕೆ ಕರ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾನ ಓದ್ಬಿಟ್ಟು ಬಾ ಅಂತ ಹೇಳಿದ ಅವಾಗ ಹೋಗಿ ತಾಯಿಗೆ ಹೇಳ್ತಾನೆ ಯಾವ ಇವತ್ತು ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗು ನಡಿ ಅಂತ ನನ್ನ ಕಣ್ಣು ಕಾಣದಲ್ಲೇ ಹಂಗೆ ಐತಿ ಅಂತ ಕೇಳಿದಳಕ್ಕೆ ಅವ ನಿನಗೆ ಕಣ್ಣು ಕಾಣ್ಲಿರ್ ಏನಾಯ್ತೋ ನಾ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾನಂದ ಆವಾಗ ಹೋಗ್ಲಿಕ್ಕೆ ತಯಾರಾದಾಗ ಮುದುಕಿ ಸೊಸಿಗೆ ಕರಿತದ ಯವ ಇನ್ನು ಮೇಲತ್ತ ನಿನ್ನ ಮಕ್ಕಳು ನೀನು ನಿನ್ನ ಗಂಡ ಎಂದೂ ಉಪವಾಸ ಇರುವುದಿಲ್ಲ ಆದ್ರೆ ಹೋಗೋ ಕಾಲಕ್ಕೆ ನಂದೊಂದು ಕಳಕಳಿ ಅನ್ನೋ ಕೇಳಿದ್ರೆ ನನ್ನ ವಂಶದ ವಾರಸ್ದಾರೆ ನಿನ್ನ ಕೈ ಒಳಗೆ ಬೆಳೆಯೋದ ಅದನ್ನು ಚಂದಂಗೆ ಬೆಳೆಸು ಇದು ನನ್ನ ತಾಯಿ ಆಶೀರ್ವಾದ ತಿಳ್ಕೊಂಡು ಮುದುಕಿ ಬುಟ್ಟಿ ಹಾಕೊಂತ ಹೋಗ್ತದೆ ಆ ಮುದುಕಿ ಕಣ್ಣು ಮುಚ್ಚದ ಎಲ್ಲೇ ಕಾಡಿನಾಗ ಬಿಟ್ಟು ಮಗ ಮಗತ್ತೊಂದು ಹೊಂಟನ ಮುದುಕಿ ಕಣ್ಣು ಮುಚ್ಚಾಕ್ತಾ ಇರಲಿಲ್ಲ ಒಂದು ಕಾಡದ ದಾಟಿದ ಇನ್ನೊಂದು ಕಾಡಿಗೆ ಹೊಂಟ ಆ ರಸ್ತೆ ಬದಿಗೆ ಇರ್ತಕ್ಕಂಥ ಗಿಡಗಳ ತಪ್ಪಲನ್ನು ಮುದುಕಿ ಹರಿಲಿಕ್ಕ ಬಲಕಿನ ಬಲುಕಿನ ಬಾಜು ಹರಿದಿರ್ತಕ್ಕಂಥದ್ದು ಬಲುಕೊಗೋಗಿತ್ತು ಎಡಕಿನ ಬಾಜು ಹರಿದಿರ್ತಕ್ಕಂಥದ್ದು ಹೋಗಿತ್ತು ಮುದುಕಿ ನದಿ ದಂಡಿಗೆ ಹೋಗಿ ಪುಣ್ಯಾತ್ಮರೆ ತಾಯಿಗೆ ಇಳಿಸ್ತಾನೆ ಆ ತಾಯಿ ಇಳಿಸಿದಾಗ ತಾಯಿ ಒಂದು ಮಾತು ಹೇಳ್ತಾರೆ ಇಷ್ಟು ದಿವ್ಸ ನೀನು ಹೊಟ್ಟೆ ಎತ್ತು ಹೊತ್ತದಕ್ಕೆ ಕೊನೆಗಿಂತ ಒಂದು ದೊಡ್ಡ ಪುಣ್ಯದ ಕೆಲಸ ಮಾಡಿದೆ ಎಂದಳಕ್ಕೆ ಏನ್ ಮಾಡಿದೆ ಅಂತ ಮಗ ಕೇಳ್ತಾನೆ ಏನ್ ನಾನು ಅಕಸ್ಮಾತ್ ಕಣ್ಣು ಮುಚ್ಚಿನಂದ್ರೆ ನನ್ನ ಕಾಡಿನಾಗ ಬಿಟ್ಟು ಬರಾಮ ನಾನು ಕಣ್ಣು ಮುಚ್ಚಿನ ಅಂದ್ರೆ ಕಾಡಿನಾಗ ಬಿಟ್ಟು ಬನ ಇದ್ದೀನಿ ಅಕಸ್ಮಾತ್ ಯಾವ ಪ್ರಾಣಿ ಪಕ್ಷಿ ಬಂದ್ರೆ ನಾನು ತಿಂತಿದ್ದು ಇಲ್ಲ ನಾನು ಅಲ್ಲೇ ಕೊಳತ ಹೆಣಾಗಿ ಹೋಗ್ತೀನಿ ನದಿ ದಂಡಿಗೆ ತಂದು ಬಿಟ್ಟಿದಿ ನದಿಯೊಳಗಿರ್ತಕ್ಕಂಥ ನೀರಿನಾಗಿರ್ತಕ್ಕಂಥ ಮೀನ ಮಸುಳಿ ನನ್ನ ಪ್ರಾಣವಾದ ಅವಕರ್ಯ ಕೊನೆಗೆ ಹೊಟ್ಟೆ ತುಂಬಾ ಅನ್ನ ಸಿಗ್ತದ ನನ್ನ ತಿಂದು ಉಪಕಾರ ತೀರ್ಸ್ಕೊತವು ನನ್ನ ಜನ್ಮ ಸಾರ್ಥಕ ಮಾಡಿದ ಮಗ ನೀನ್ ಹಡದಕ್ಕಂತ ಹೇಳ್ತದ ಮುದುಕಿ ಅದಕ್ಕ ನೀನ್ ಹೊಂಟು ಹೋಗು ಮನಿಗೆ ಅಂತ ಹೇಳಿದಾಗ ನಾ ತಿಳ್ಕೊಂಡಿ ಮಂತ ತಿಳ್ಕೊಂಡಿಮಂತ ಎಲ್ಲರೇ ಅವಾಗ ಮಗ ಕೇಳ್ತಾನ ನೀ ಹೊಳ್ಳಿ ಬರುದಿಲ್ಲ ಅಂದ್ರೆ ತಪ್ಪಲ ಯಾಕೆ ಹರಿದು ಹೋಗದೆ ಹಾದಿಗೆ ಎರಡು ರಸ್ತೆ ಬದಿಗೆ ತಪ್ಪಲ್ ಯಾಕೆ ಹೋಗದೆ ಅಂದಾಗ ಆ ತಾಯಿ ಹೇಳ್ತದ ನಾನು ಬರ್ತನಂತ ಒಗದಿಲ್ಲ ನನ್ನ ಬಿಡು ಗುಂಜಿನ ನಿನಗ ಹಾದಿ ಯಾವ್ದು ಅನ್ನೋದು ಗೊತ್ತಿಲ್ಲ ಹೊಳೆ ಹೋಗೋ ಕಾಲಕ್ಕೆ ಮನಿ ದಾರಿ ನಿನಗೆ ಸಿಗಲಿಕ್ಕಿಲ್ಲ ನೀನು ಮತ್ತೆ ಎಲ್ಲರ ಕಳ್ಕೊಂಡು ಪ್ರಾಣಿ ಭೇಟಿ ಆಗಬಾರ್ದು ನನ್ನ ಮಗ ನನ್ನ ಮನೆಗೆ ಸೇರ್ಲ ತಿಳ್ಕೊಂಡು ಎರಡೂ ಬಾಜು ತಪ್ಪಲು ಹರಿದು ಹೋಗೋದಿನಿ ಅದರ ಗುರ್ತಿ ಹಿಡ್ಕೊಂಡು ನೀನು ನಿನ್ನ ಮಕ್ಕಳನ್ನ ಸೇರು ನಾನು ಹರಿದು ಹೋಗದೀನಿ ಅಂತ ತಾಯಿ ಹೇಳಿದ್ದಾರೆ ಅವಾಗ ಮಗ ಅಂದತ್ತ ಯಾವ ನಾನ ಎರಡು ರೊಟ್ಟಿ ಕಡಿಮಣತನ ಕರೆ ಇನ್ನು ನಿನ್ನ ಇಲ್ಲಿ ಬಿಟ್ಟು ಹೋಗ್ತಕ್ಕಂತ ನನ್ನ ಮನಸ್ಸು ಒಪ್ಪುದಿಲ್ಲ ನಡಿಯ ತಿಳ್ಕೊಂಡು ಕರ್ಕೊಂಡು ಹೋಗ್ತಾನತ್ತ ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರ ತಾಯಿ ಮರಾಠಾಗ ಮಾತು ಬರೀತಾರೆ ಲೋಖಂಡಿಚ ಸಾಕಳಿ ತುಟ್ಟಿಲ್ಪನ್ ಆಯಿತ ಮಯ ತುಟ್ನಾರ್ನ ಕಬ್ಬಿಣದ ಸಾಕಳಿ ಕತ್ತರಿಸದ ಆದ್ರ ತಾಯಿ ಮಕ್ಕಳ ಮೇರ್ತಕ್ಕಂಥ ಮಾಯಾ ಮಮತದ ಸಾಕಳಿ ಎಂದೂ ಹರಿದುಲತಿರ್ತಾರ ಅದಕ್ಕೆ ಪುಣ್ಯಾತ್ಮರೇ ಭಗವಂತ ಹೇಳಣ್ಣ ನಿರ್ಗುಣ ದೇವ್ರ ಸಗುಣ ರೂಪದಾಗಿ ನಿತ್ಯನ ನಿಮ್ಗೆ ದರ್ಶನದ ಕೇಳಿದ್ರ ಮನೆಯೊಳಗಿರ್ತಕ್ಕಂಥ ತಾಯಿ ತಂದಿನೇ ದೇವರ ಅವರ ದರ್ಶನ ಮಾಡ್ಕೊಂಡ ನನ್ನ ಕಡೆ ಬಂದ್ರೆ ನಾನು ದರ್ಶನ ಕೊಡ್ತನು ಅಕಸ್ಮಾತ್ ಅವ್ರನ್ನ ಬಿಟ್ಟು ನನ್ನ ಕಡೆ ಬಂದ್ರೆ ನಂದು ಕೂಡ ನಿಮಗೆ ದರ್ಶನ ಆಗೋದಿಲ್ಲ ತಿಳ್ಕೊಂಡು ಭಗವಂತ ಹೇಳ್ದ ಅದಕ್ಕೆ ರೋಹಿದಾಸನ ದುಡ್ಡು ಕಾಶಾಗ ಹೋಗಿದ್ರೆ ಸಾಕ್ಷಾತ್ ಕಾಶಿ ಬಂದು ಹಿಡ್ದಾಳ ತಿಳ್ಕೊಂಡು ನಮ್ಮ ಗುರುಗಳು ಪದ್ಯ ಹೇಳ್ತಿದ್ರು ತಾಯಿನೇ ಕಾಸಿ ತಂದೆ ರಾಮೇಶ್ವರ ರೋಹಿದಾಸ ತಿಳ್ಕೊಂಡೋ ತಾಯಿ ತಂದಿಗೆ ತೊಟ್ಲಗ ಕುಣಿಸಿ ತೂಗತಿದ್ದ ತೂತಗೊಂದೋ ತಗತಿದ್ದ ತಾ ಕುತಗೊಂದೋ ಬ್ರಾಹ್ಮಣರ ಕಾಸಿಗೆ ನಡೆದಿ ರಂದೋ ರೋಹಿದಾಸ ದುಡ್ಡು ಕೊಟ್ಟನ ತಂದೋ ತಮ್ ತಂದ್ ದುಡ್ಡ ಒಗದಾರ ತಂದೋ ಕಾಸಿ ದರ್ಶನ ಆಗ್ಲಿ ಇಲ್ಲಂದೋ ರೋಹಿದಾಸನ ದುಡ್ಡ ಕಾಸ್ಯಾಗ ಹೋಗದಾರ ಸಾಕ್ಷಾತ್ ಕಾಸಿ ಹಿಡದಾಳ ಬಂದು ಗುರುವೆ ನಿನ್ನ ಬಳಿ ಬಂದು ಏನೇನ ಕಾಣವಲ್ದ ಮುಂದೋ ಬಹಳ ದೊಡ್ಡದಾದ ಉಪಕಾರ ನಿಂದೋ ಭವ ಬಂದನ ಬಿಡಿಸಿದೆ ನಂದು ಗುರುವೆ ನಿನ್ನ ಬಳಿ ಬಂದೋ ಜಗತ್ತಿನಾಗ ಅತ್ಯಂತ ಎತ್ತರ ಎತ್ತರ ಪರ್ವತ ಯಾವ್ದ ತಕ್ಕಿದ್ರ ಅಪ್ಪನ ಹೆಗಲಂತ ಪವಿತ್ರವಾಗಿರತಕ್ಕಂತ ತೀರ್ಥ ಕ್ಷೇತ್ರ ಯಾವ್ದವ್ರ ಅವನ ಮಡಿಲ ಅಂತ ಹೇಳ್ಯಾರ ಅಂತ ಮಡಿಲದ ಸುದ್ದಿಯನ್ನ ಕೇಳಿ ಮಾನವ